Hi, hello, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾವು ಇವತ್ತು ಕೊಟ್ಟೂರಿಗೆ ಹೋಗ್ತಾ ಇದ್ದೀವಿ. ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ರಥೋತ್ಸವ ಇದೆ ನಾಳೆ. ಪಾದಯಾತ್ರೆ ಹೊರಟಿದ್ದೀವಿ ನಾನು ನನ್ನ ತಮ್ಮ ಇಬ್ಬರು. ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ, ಈ ಸಲ ಕೂಡ ಹೋಗ್ತಾ ಇದ್ದೀವಿ. ತುಂಬ ಜನ ಇರ್ತಾರೆ, ತುಂಬ ಜನ ನಡ್ಕೋತಾ ಹೋಗ್ತಾ ಇರ್ತಾರೆ, ಪಾದಯಾತ್ರೆ ಹೋಗ್ತಾ ಇರ್ತಾರೆ. ಸೊ ಈಗ ಟೈಮ್ 6 ಗಂಟೆ ಆಗಿದೆ, ಸಂಜೆ 6 ಗಂಟೆ ಆಗಿದೆ. ಈಗ ನಾವು ಬಿಟ್ಟರೆ ಬೆಳಗ್ಗೆ 2:30 3 ಗಂಟೆಗೆಲ್ಲ ಸೇರ್ಕೋಬೋದು. ಬಟ್ ಹೋದ ಸಲ ತುಂಬ ಅಂದರೆ ತುಂಬ ಹಿಂಸೆ ಆಗ್ಬಿಟ್ಟಿತ್ತು ನನಗೆ. ಫುಲ್ ನರ್ವಸ್ ಆಗಿ ಅಲ್ಲೇ ಎಲ್ಲೋ ಕೂತ್ಕೊಂಡು ತಲೆ ಎಲ್ಲ ತಿರುಗಿ ಲೋ BP ಆಗಿ ಭಾಳ ಹಿಂಸೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಸೊ ಹಂಗಾಗಿ ಈ ಸಲ ಎಲ್ಲ ದೇವ್ರನ್ನೆಲ್ಲ ನೆನೆಸ್ಕೊಂಡು ತುಂಬ ಚೆನ್ನಾಗಿ ಹೋಗಬೇಕು ಅಂತ. ಈಗ ನಾನು ನನ್ನ ತಮ್ಮ ಇಬ್ಬರು ಹೊರಡ್ತೀವಿ. ನೆಕ್ಸ್ಟು ಅಲ್ಲಿಗೆ ಹೋದ್ಮೇಲೆ ನಾವು ದಾರಿ ಉದ್ದಕ್ಕಂತೂ ನೀರು, ಮಜ್ಜಿಗೆ ಮತ್ತು ಊಟ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ಪ್ರಸಾದ ಅಂತ ಎಲ್ಲ ಇರುತ್ತೆ. ಹಾಂ, ಅದಕ್ಕೆ ಹೊಂಟಿ ಅಂತ ಕೇಳ್ತಾ ಇದ್ದಾರೆ ನೋಡಿ. ಇಲ್ಲ ಫ್ರೆಂಡ್ಸ್, ಅದಕ್ಕೇನು ಹೋಗ್ತಾ ಇಲ್ಲ. ಬಟ್ ಹೇಳ್ದೆ, ಹಂಗೆ ಹೇಳ್ಬೇಕನ್ನಿಸ್ತು ಹೇಳ್ದೆ. ಬನ್ನಿ ಹೋಗೋಣ. ಶ್ರೀ ಗುರು
ಬಟ್ ದಾರಿ ಉದ್ದಕ್ಕೂ ಕೊಬ್ಬರಿ ಬಾಟ್ಲಿ
ಹಂಗೆ ನಮ್ಮ ಕೊಟ್ಟೂರೇಶ್ವರ ಹೆಂಗೆ ಕರ್ಸ್ಕೊತಾನೆ ಏನೋ ಗೊತ್ತಿಲ್ಲ.
ಯಾಕಂದ್ರೆ ನಡೆದು ನಡೆದು ಈಗ
ಒಟ್ಟಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ. ಮುಂದಿನ ವರ್ಷ ಅನ್ನೋಷ್ಟೊತ್ತಿಗೆ ನಮ್ಮ ತಮ್ಮನಿಗೆ ಒಂದು ಒಳ್ಳೆ ಹುಡುಗಿ ಸಿಗಲಿ. ನನ್ನ ಆಸೆ ಇಷ್ಟೇ ನೋಡ್ರಿ, ಒಂದು ಒಳ್ಳೆ ಹುಡುಗಿ ಸಿಕ್ಕ ಅವನಿಗೂ ಮದುವೆ ಅಂತ ಆಗ್ಬಿಟ್ರೆ ನನ್ನ ಜವಾಬ್ದಾರಿನೂ ಮುಗಿಯುತ್ತೆ. ನೆಕ್ಸ್ಟು ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ.
ಅಲ್ಲಿಂದ ಸ್ಟಾರ್ಟ್ ಆಗತ್ತೆ. ಓ
ಅಲ್ಲಿಂದ ಏನು ಸ್ಟಾರ್ಟ್ ಆಗಲ್ಲ, ಅಲ್ಲಿಂದ ನಿಮ್ಮದಿನ ನಿಮ್ಮ ಜೀವನ ನೀವು ನಡ್ಸ್ಕೊಂಡು ಹೋಗ್ಬೇಕು, ನಂದೇನಿಲ್ಲ ಅಲ್ವಾ ಫ್ರೆಂಡ್ಸ್. ನಾನೇನು ನಿಮ್ಮನ್ನು ಜೊತೆ ಮಾಡಿ ಬಿಡೋದಿದೆ, ಬಿಡ್ತೀನಿ, ಮುಂದೆ ದೇವ್ರಿಗೆ ಬಿಟ್ಟಿದ್ದು. ಸರಿ, ಮತ್ತು ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ ಹೋಗ್ಬೇಕಾದ್ರೆ, ಓಕೆನಾ? See you.
ಹೋಸಲ ಇದೇ ಟಿ ಶರ್ಟ್ ಹಾಕೊಂಡಿದ್ದೀನಿ.
ಸರಿ, ಬಾಯ್. ಎಷ್ಟೊತ್ತಾಗ ಈಗ ಒಂದು ರೌಂಡ್ ಮಜ್ಜಿಗೆ ಮುಗಿದಿದೆ ನಮ್ಮದು. ಈಗ ನೆಕ್ಸ್ಟ್ ಸಣ್ಣದು ಒಂದು ಗ್ಲಾಸ್, ಓನ್ಲಿ ಒಂದು ಗ್ಲಾಸ್.
ಸಣ್ಣದು ಚಾರ್.
ಇನ್ನು ಕೂಡ್ಲಿಗಿ ಸರ್ಕಲಲ್ಲಿ ಇದ್ದೀವಿ ಫ್ರೆಂಡ್ಸ್. ಇನ್ನೂ ತುಂಬ ದೂರ ಹೋಗ್ಬೇಕು ನಾವು. ಒಂದು ಗ್ಲಾಸ್, ಓನ್ಲಿ ಒಂದು ಗ್ಲಾಸ್. ಓಕೆ.
ಹೋಗ್ತಾ ಅಂತೂ ತುಂಬ ಅದು ಇದು ಅದು ಇದಂತೂ ಕೊಡ್ತಾನೆ ಇರ್ತಾರೆ. ನಾವು ಎಲ್ಲನೂ ಇಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಏನು ಒಂದು ಸ್ವಲ್ಪ, ಯಾಕಂದರೆ ಬಾಡಿಗೆ ಎನರ್ಜಿ ಬೇಕಲ್ವ, ಅಷ್ಟಕ್ಕೆ ಮಾತ್ರ ಇಸ್ಕೊಂಡಿರ್ತೀನಿ ಅಷ್ಟೇ. ಸುಮ್ಮನೆ ತಗೊಂಡು ವೇಸ್ಟ್ ಮಾಡಬಾರ್ದು ಅಲ್ವಾ, ಅವರು ಕಷ್ಟಪಟ್ಟೆ ತಗೊಂಡು ಬಂದಿರ್ತಾರೆ, ನಾವು ಇಷ್ಟ ನೋಡ್ಕೊಂಡು ಹೋಗಿರ್ತೀವಿ ಅಂತೇಳಿ ಅವರು ಭಕ್ತರಿಗೆ ತೊಂದರೆ ಆಗಬಾರ್ದು ಅಂತ ಇಷ್ಟೆಲ್ಲ ಮಾಡಿರ್ತಾರೆ. ಇವ್ರನ್ನ ನಾನು ಯಾಕೆ ವಿಡಿಯೋ ಮಾಡಿದೆ ಅಂದರೆ, ನಮ್ಮ ಊರಲ್ಲಿ ತವ್ರ ಮನೆಯಲ್ಲಿ ನಮ್ಮ ಮನೇಲಿ ಬಾಡಿಗೆ ಇದ್ರು ಅವರು, ಮಂಡ್ಯ ರಮೇಶ್ ಅಂತೇಳಿ. ಪಾಪ ಅವರು ತುಂಬಾ ಇದು ಮಾಡಿದರು ಕಂಡ ತಕ್ಷಣ.
ಜ್ಯೂಸ್ ಕೊಡ್ತಿದೆ, ಕೊಡಿ ಕೊಡಿ ಕೊಡಿ, ಆಯ್ತು.
ಬ್ಯಾಗ್ ತರಬೇಕಿತ್ತು ಬಿಡು. ನನ್ನ ಹತ್ರ ಜ್ಯೂಸ್ ಕೊಟ್ಟರು, ಭಾಳ ಚೆನ್ನಾಗಿತ್ತು, ಕುಡಿದ್ಬಿಟ್ವಿ. ಮಜ್ಜಿಗೆ ಜ್ಯೂಸು. ನಮ್ಮ ಮನೆಯವ್ರ ಹತ್ರ ಸ್ಪೆಕ್ಟ್ ತಗೊಂಬ ಅಂತ ಹೇಳಿದೆ, ಅವ್ರು ಸ್ಪೆಕ್ಟ್ ತಂದು ಕೊಟ್ಟು ಸ್ವಲ್ಪ ಏನಾದರೂ ಹಣ್ಣು ಬಿಸ್ಕೆಟ್ ಎಲ್ಲ ಕೊಟ್ಟಿದ್ರಲ್ಲ, ಮನೆಗೆ ಕೊಟ್ಟು ಕಳಿಸ್ಬಿಟ್ಟೆ ಅವನ್ನ. ಇನ್ನೇನು ಮಾಡಿ
ಯಾರನ್ನ ಕಸ್ಕೊಂಡು ಹೋಗ್ತಾರೆ ಮೊಬೈಲ್.
ಯಾರು ಕರ್ಕೊಂಡೋಗಲ್ಲ.
ಈಗ ಇಂಥವು ಮಾಡ್ತೀಯಲ್ಲ ಬರೀ.
ಬೇಡ ಸಾಕು,
ಏನು ಮಾಡ್ತೀನಿ ನೋಡಿ ಫ್ರೆಂಡ್ಸ್,
ಬೇಡ ನಂಗೆ ಬೇಡ, ಹಂಗೆಲ್ಲ ತಿನ್ನಲ್ಲ.
ನೋಡಿ ಫ್ರೆಂಡ್ಸ್, ನನ್ನ ಕೈಯನ್ನು ಇಸ್ಕೊಂಡು ತಿಂತಾಳೆ ಅವಳು. ಹಾಸ್ಬುರ್ಕಿ ಅಲ್ಲಿ ಕೊಟ್ಟರೆ ಬೇಡ ಅಂತಾಳೆ, ಇಲ್ಲ ನನ್ನ ಕೈಯನ್ನು ಇಸ್ಕೊಂಡು ತಿಂತಾಳೆ.
ಕೊಟ್ಟಿರೋದು ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ಲ ಫ್ರೆಂಡ್ಸ್, ಅದಕ್ಕೆ ತಿಂತಾ ಇದ್ದೀನಿ.
ಸರಿ, ಹಾಗಾದ್ರೆ ನನಗೆ ಕೊಟ್ಬಿಡು.
ಹ್ಞೂ.
ತಗೋ, ತಿನ್ನು. ಓಕೆ.
ಎಷ್ಟು ವರ್ಷ ಆಯಿತು ಅವ್ರನ್ನ ನೋಡಿ ನಾವು. ಇಲ್ಲೇ ಬೊಮ್ಮನಹಳ್ಳಿಯಲ್ಲೇ ಇದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮಂಡ್ಯದಿಂದ ಅವರು ಬಂದಿರೋದು, ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದ್ದಾರೆ ಅಂತೆ ಟೀಚರ್ ಅವರು. ನಮಗಂತೂ ಖುಷಿನೇ ಆಯಿತು. ಅವರಂತೂ ಎಷ್ಟು ಸಲ ಹೇಳಿದ್ರು, ಖುಷಿ ಆಯಿತು ನೋಡಮ್ಮ ನಿಮ್ಮನ್ನು ನೋಡಿ, ನಮಗಂತೂ ಭಾಳ ಖುಷಿ ಆಯ್ತು ಅಂದರು. ಹಾಗೆ ನಾವಿಲ್ಲಿ ವರ್ಲಹಳ್ಳಿ ಹಾಸ್ಟ್ಲ್ ಹತ್ರ ಬಂದ್ವಿ ನೋಡಿ. ಇಲ್ಲಿಗೆ ಬಂದಾಗ ಸುಮಾರು 7:30 ಹಂಗಾಗಿತ್ತು. ಅಪ್ಪ ದಾರಿ ಉದ್ದಕ್ಕೂ ಅವರು ಇವರು ಅದು ಇದು ಕೊಡ್ತಾಯಿದ್ರೆ ನಾವು ಯಾವುದೂ ಇಸ್ಕೊಳ್ತಾ ಇರಲಿಲ್ಲ. ನಮಗೇನು ಲಿಕ್ವಿಡ್ ಐಟಮು, ಜ್ಯೂಸು ಮತ್ತು ಮಜ್ಜಿಗೆ ಏನು ಬೇಕು ಅಲ್ವೋ ಅದು ಮಾತ್ರ ತೊಗೋತಾ ಇದ್ವಿ ನಾವು. ಎಲ್ಲಿ ಪ್ರಸಾದ ಅಂತ ಎಲ್ಲಿ ತಿಂತಿರಲಿಲ್ಲ. ಆಮೇಲೆ ಈ ಅಜ್ಜ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತು ನೋಡಿ, ಅಷ್ಟು ಬಗ್ಗಿದ್ದಾರೆ, ಆದರೂ ಅಜ್ಜನ ಜಾತ್ರೆಗೆ ಹೋಗ್ಬೇಕು, ಪಾದಯಾತ್ರೆ ಹೋಗ್ಬೇಕಂತ ಎಷ್ಟು ನೋಡಿ ಜನ್ಮ ಎಷ್ಟು ಆ ಥರ ಐತೆ ಅಂತೀರ ಅವ್ರದ್ದು. ಆಗಲೇ ನಮಗೆ ಕಾಲಂತೂ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಫ್ರೆಂಡ್ಸ್. ಯಾಕೋ ನಮಗೆ ಬೆಂಗಳೂರು ಜರ್ನಿ ಬೇರೆ ಆಗಿತ್ತು. ಬೆಂಗಳೂರಿಗೆ ಹೋಗಿದ್ದೆ, ಆ ವಿಡಿಯೋ ಇನ್ನೂ ಹಾಕಿಲ್ಲ, ಹಾಕ್ತೀನಿ ನಿಮಗೆ. ನಾನು ಈ ವಿಡಿಯೋ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಕೊಟ್ಟೂರ್ದೊಂದು ಮುಗಿಸ್ಬಿಡೋಣ ನೆಕ್ಸ್ಟ್, ಆಮೇಲೆ ಇನ್ನು ಮದುವೆ ವಿಡಿಯೋ ತುಂಬ ಬಾಕಿ ಇದೆ, ಇನ್ನೊಂದು 5-6 ವಿಡಿಯೋ ಬಾಕಿ ಇದೆ ಅಲ್ವಾ, ಅದನ್ನು ನೆಕ್ಸ್ಟ್ ಹಾಕಿದ್ರೆ ಆಯ್ತು ಅಂತ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ದಾರಿ ಉದ್ದಕ್ಕೆ ಇದೇ ಥರ ಕೊಡ್ತಾನೆ ಇರ್ತಾರೆ. ನಮ್ಮ ಪುಟ್ಟನ ಫ್ರೆಂಡು ಕೂಡ ಬಂದಿದ್ದ ಅಲ್ಲಿಗೆ ನೋಡಿ.
ಪುಟ್ಟ ಹೇಳ್ತೀನಿ ಬರ್ತೀನಿ ಅಂದ ಕಣ, ಅವನ ಕತ್ಲಲ್ಲಿ ಕಾಣಿಸ್ತಿಲ್ಲ ಕಣ ನೀನು. ಹಾಂ, ಈ ಕಣ ಚರಣ್ ಬರ್ತೀನಿ ಅಂದ, ನಾನೇ ಬೇಡ ಅಂದೆ. ಅಮ್ಮ ಪುಟ್ಟ ಭಾರ್ಗವ್ ಅವರೆಲ್ಲ ಹೋಗ್ತಾರಮ್ಮ, ನಾನು ಹೋಗ್ತೀನಿ ಅನ್ನ, ಸುಮ್ಮನೆ ಅವನಿಂದ ಆಗಲ್ಲ ಅಂತ ಬಿಟ್ಟು ಬಂದೆ. ನಿಧಾನಕ್ಕೆ ಬಾರಪ್ಪಾಜಿ.
ನೋಡ್ಬೋದು ಎಷ್ಟೆಲ್ಲ ಜನ ಪಾಪ ನಮಗೋಸ್ಕರ ಪಾದಯಾತ್ರೆ ಹೋಗ್ತಾರೆ ಅಂತೇಳಿ ಇಷ್ಟು ಜನ ಅಡುಗೆ ಮಾಡಿಸ್ತಾ ಇದ್ದಾರೆ. ಟೀ, ಕಾಫಿ, ಹಾಲು, ಮಜ್ಜಿಗೆ, ಜ್ಯೂಸು ತುಂಬ ಅಂದರೆ ತುಂಬ ಜನ ಲಾಸ್ಟ್ ಇಯರ್ಗಿಂತ ಈ ವರ್ಷ ಇನ್ನೂ ತುಂಬ ಜನ ಹೋಗ್ತಾ ಇದ್ದಾರೆ ನೋಡಿ. ನಮಗೆ ಒಂದು ಸಾಕಾಯ್ತಾ ಅಂತ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡ್ವಿ. ಕುತ್ಕೊಂಡು ಮತ್ತೆ ಎದ್ದೇಳೋಕ್ಕಾಗಲ್ಲ, ಅಷ್ಟು ಕಾಲು ನೋವಾಗಿತ್ತು ನೋಡಿ.
ಫೈನಲಿ ಬಸವಣ್ಣ ಗುಡಿಗೆ ಬಂದ್ವಿ. ನಾನು ಇಲ್ಲಿಗೆ ಬಂದರೆ ಇನ್ನು ಇಲ್ಲಿಂದ ಒಂದು 3-3.5 ಕಿಲೋಮೀಟರ್, ಅದು ದೊಡ್ಡದೇನು ಅನಿಸಲ್ಲ. ಬಟ್ ಅಲ್ಲಿಗೆ ಹೋದರೆ ಅವಾಗಿನ ಟೈಮಲ್ಲಿ ಅನಿಸುತ್ತೆ ಇನ್ನೂ ಅಷ್ಟು ಹೋಗ್ಬೇಕಲ್ಲ ಅಂತೇಳಿ. ನಮ್ಮ ಬಾಬಾ ಕೂಡ ಅಲ್ಲೇ ನಿಂತ್ಕೊಂಡಿದ್ರು. ಪಾಪ ಅವ್ರು ಮುಂದೆ ಮುಂದೆ ಬಂದುಬಿಟ್ಟಿದ್ದಾರೆ. ಎಲ್ಲೂ ಕೂತ್ಕೊಂಡಿಲ್ಲ ನೋಡಿ ಫ್ರೆಂಡ್ಸ್, ಅವರಾದರೆ ಹಿಂಗೆ ನಿಂತಿದ್ದಾರೆ.
ಇಲ್ಲೇ ಬಿಡು.
ನಮ್ಗೆ ಹೇಳಿದ್ರು ಕೂತ್ಕೋಬೇಡಿ, ಆಗಲ್ಲ ಎದ್ದೇಳೋದು ಅಂತೇಳಿ. ಆದರೂ ಹಾಗೆ ಕೂತ್ಕೊಂಡ್ಬಿಟ್ಟೆ ನಾನು, ನನ್ನಿಂದ ಆಗಲಿಲ್ಲ ನೋಡಿ. ಕೂತ್ಕೊಂಡ್ರೆ ಕೂತ್ಕೊಳ್ಳೇಬೇಕು ಕೂತ್ಕೊಂಡೇ ಇರ್ಬೇಕು ಅನ್ಸ್ಬಿಡುತ್ತೆ. ಸೊ ಹಂಗಾಗಿ ಒಂದು 10 ನಿಮಿಷ ಕೂತ್ಕೊಂಡು ಎದ್ಬಿಡಬೇಕು. ನಮ್ಮ ಪಕ್ಕ ಕೂತ್ಕೊಂಡವ್ರು ಹಂಗೆ ಮಾಡಿದ್ರು ನೋಡಿ, ಕೂತ್ಕೊಂಡು ಒಂದು 10 ನಿಮಿಷ 5 ನಿಮಿಷ ಅಷ್ಟೇ ಎದ್ಬಿಟ್ರು ಪಾಪ ಅವರು. ನಾವು ಇಲ್ಲಿಗೆ ಬಂದಾಗ 1:40 ಆಗಿತ್ತು ಟೈಮು.
ಟೈಮ್ ಎಷ್ಟು? ಟೈಮ್
ಟೈಮ 2 ಗಂಟೆ ಆಯ್ತಾ? ನಾಳೆ 1:40. 1:40.
1:40, 1:40 ಆಗಿದೆ ಟೈಮ್. ಇಲ್ಲಿ ಬಸವೇಶ್ವರ ದೇವಸ್ಥಾನದ ಹತ್ರ ಇದ್ದೀವಿ. ಇಲ್ಲಿಂದ ಇನ್ನೂ ಒಂದು ತಾಸು ಕಾಲು 4 ಕಿಲೋಮೀಟರ್ ಇದೆ.
4 ಕಿಲೋಮೀಟರ್.
ಕಾಲು ಫುಲ್ ಮಟಾಶ್, ಏನೇನು ಉಳ್ದಿಲ್ಲ. ಕಣ್ಣಲ್ಲಿ ನೀರು ಹಂಗೆ ಬರುತ್ತೆ, ಆದರೆ ಕಾಲಂತೂ ಸಿಕ್ಕಾಪಟ್ಟೆ ನೋವಾಗಿದೆ.
ನೋಡೋರು ಒಂದು ಸ್ವಲ್ಪ ಒಂದು 2 ನಿಮಿಷ ರೆಸ್ಟ್ ಮಾಡಿದ್ರೆ. ಹ್ಞೂ ಹಾಂ ಹಾಂ
ಹೌದಾ, ಇನ್ನು ಹಿಂದೆ ಇದ್ದಾರೇನಲ್ಲ.
ಅಲ್ಲಿಗೆ ಕಾಲು ಎಷ್ಟು ನೋವಾಗಿತ್ತಂದರೆ ಕುಂತ್ರೆ ಎದ್ದೇಳೋಕ್ಕಾಗಲ್ಲ ಫ್ರೆಂಡ್ಸ್.
ಅಂದರೆ ಅದು ಒಂದ್ಸರಿ ಕಾಲು ಅರಳು ತುಟ್ಟಿ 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 ಅದಕ್ಕೆ
ಉಂಡ ನಾನು ಈ ಸಲ ಶೂ ಹಾಕ್ಕೊಂಡು ಹೋಗಿದ್ರು ನನಗೆ ಸ್ವಲ್ಪ ಭಾಳ ನೋವು ಅನ್ನಿಸ್ತು. ಕಾಲು ತುಂಬ ಅಂದರೆ ತುಂಬ ಪೇನ್ ಆಗ್ಬಿಟ್ಟಿತ್ತು.
ಹೋಗಿ
ಆದರೂ ನಮ್ಮ ಮರೇನ ಕೈ ಹಿಡ್ಕೊಂಡು ಹಂಗೆ ಪಾಪ ಜಪ್ಕೊಂಡು ಹೋಗಿದ್ದೆ ನಮ್ಮನ್ನು.
ಇಲ್ಲಿಂದ ಇನ್ನು 3.5 ಕಿಲೋಮೀಟರ್ ಇದೆ ಕೊಟ್ಟೂರು ಅಷ್ಟೇ.
ಫೈನಲಿ ನಾವು ಅಜ್ಜನ ದರ್ಶನ ಮಾಡಿದ್ವಲ್ಲ.
ಈಗ ದೊಡ್ಡ ಬಸವೇಶ್ವರ ದೇವಸ್ಥಾನ ಐತಲ್ಲ, ಅಲ್ಲಿ ಕುತ್ಕೊಂಡಿದ್ದೀವಿ.
ದೇವಸ್ಥಾನಕ್ಕೆಲ್ಲ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ಸಂಜೆ ನಮ್ಮ ಮನೆಯವ್ರು ಮತ್ತೆ ಹೋಗ್ತಾರೆ.
ಕಾಲು
ಈಗ ನಾವು ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗಿರ್ತೀನಲ್ಲ, ಅಲ್ಲಿಂದ ಅಲ್ಲಿಗೆ ಹೋಗೋಕ್ಕಾಗಿರಲ್ಲ, ನನಗೆ ಅಷ್ಟು ಹಿಂಸೆ ಆಗ್ಬಿಟ್ಟಿರುತ್ತೆ.
ಏನೇನು ಉಳ್ದಿಲ್ಲ ಗೈಸ್, ಕಾಲು ಫುಲ್ ಫುಲ್ ಮಟಾಶ್ ಲೆಗ್.
ಸೊ ಹಂಗಾಗಿ ನನ್ನ ತೇರಿಗೆ ಕೈ ಮುಗಿದು ಅಲ್ಲೇ ಬಾಳೆಹಣ್ಣು ಹಾಕಿ ಬಂದುಬಿಡ್ತೀನಿ ನೋಡಿ.
ಒಂದು 10 ನಿಮಿಷ ಕುತ್ಕೊಂಡು ಹೋಗೋಣ, ಇಲ್ಲಾಂದರೆ ಆಗಲ್ಲ ನನ್ನಿಂದ ನಿಜ.
ಸರಿ.
ನೋಡಿ ಅಲ್ಲಿ ಕಾಣ್ತಾ ಇದೆ ತೇರು. ಈಗ ಒಳಗಡೆ ದರ್ಶನಕ್ಕೆಲ್ಲ ಹೋಗಿ ಬರೋ ಅಷ್ಟು ಸೀನಿಲ್ಲ ನಾವು. ಕಾಲಂತೂ ಬುಂಡಾಯಿಸ್ಕೊಂಡು ಹೋಗಿದ್ದಾವೆ. ಸೊ ಹಂಗಾಗಿ ತೇರಿಗೆ ಕೈ ಮುಗಿದು ಅಲ್ಲೇ ಬಾಳೆಹಣ್ಣು ಹಾಕಿ ಬಂದ್ಬಿಡ್ತೀನಿ. ನೆಕ್ಸ್ಟು ನಾಳೆ ಅಥವಾ ನಾಡಿದ್ರಲ್ಲಿ ಬಂದು ಕಾಯಿ ಕರ್ಪೂರ ಏನಾದರೂ ಮಾಡಿಸ್ಕೊಂಡು ಹೋದರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಗೈಸ್, ಹರಿ ಮುಂದೆ ಹೋಗಿದ್ದಾನೆ.
ಇಲ್ಲೇ ಇದೆ ಅದು. ತೇರು ಹತ್ರ ಹತ್ರ ಬರ್ತಾ ಇದ್ದಂಗೆಲ್ಲ ಹಂಗೆ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಹಂಗಾದ್ರೆ ಅಪ್ಪಾ, ಫಸ್ಟ್ ಕೈ ಮುಗ್ದು ಬಸ್ ಹತ್ಬಿಟ್ರೆ ಸಾಕು.
ನನಗೆ ಖುಷಿ ಆಗಲ್ಲ, ಯಾಕೆ ಗೊತ್ತಾ?
ಹಾಂ.
ಹೋದ ಬರಲಿಲ್ಲ, ಈ ಸಲ ಬಂದ್ವಿ.
ಹಾಂ, ಈ ಸಲ ಬಂದ್ವಿ ಫ್ರೆಂಡ್ಸ್. ಹೋದ ಸಲ ಇಲ್ಲೇ ಇನ್ನೊಂದು 1-2 ಕಿಲೋಮೀಟರ್ಸ್ ಇತ್ತು, ಡ್ರಾಪ್ ಆಗ್ಬಿಟ್ಟು.
ಇಲ್ಲ.
ನಿಜ ನೋಡಿ, ಎಷ್ಟು ಬಂದ್ರೂ ಇನ್ನೂ ಅಷ್ಟು. ಅಪ್ಪ, ಕಾಲು ಸ್ವಲ್ಪ ಬಾಟೆ.
ಫೈನಲಿ ತೇರು ಹತ್ರ ಬಂದೆ ನಾವು. ಬಂದು ನಾವು ತೇರಿಗೆ ಶೂ ಬಿಚ್ಚಿ ತೇರಿಗೆ ಹಣ್ಣು ಮುಗಿಯೋಷ್ಟೊತ್ತಿಗೆ ನನ್ನ ಕಾಲು ಯಪ್ಪಾ ನಿಜ ಇಲ್ಲೇ ಕಣ್ಣು ಊದಿದ್ದೆ ನನಗೆ. ಸೊ ಹಂಗಾಗಿ ನಂದು ದೇವಸ್ಥಾನದ ಹತ್ರ ಹೋಗಿರಲ್ಲ, ಯಾಕಂದರೆ ಅಲ್ಲಿ ಫುಲ್ ಗಲಾಟೆ ಇರುತ್ತೆ ಫ್ರೆಂಡ್ಸ್. ನನ್ನ ಮೊದಲೇ ಕಾಲು ಕಚ ಪಿಚಿ ಅಂತ ಅಂದೋಗಿರುತ್ತೆ. ನಾನು ಬೊಬ್ಬೆ ಕಿತ್ಬಿಟ್ಟಿದೆ ಫ್ರೆಂಡ್ಸ್. ಹಂಗಂದರೆ ಬೊಬ್ಬೆ ಕಿತ್ತಿ ಕಾಲು ನಡಿಯೋಕ್ಕೆ ಬರ್ತಾಯಿಲ್ಲ, ಅಷ್ಟು ಹಿಂಸೆ ಆಗ್ಬಿಟ್ಟಿದ್ದಾವೆ. ಸೊ ಹಂಗಾಗಿ ನಾನು ಏನು ಮಾಡ್ತೀನಿ, ತೇರಿಗೆ ಕೈ ಮುಗ್ದು ಹಗ್ಗಕ್ಕೆ ಕೈ ಮುಗ್ದು ಬಾಳೆಹಣ್ಣು ಹಾಕಿ ಮತ್ತು ರಿಟರ್ನ್ ಆಗಿಬಿಡ್ತೀವಿ ನಾವು. ನಮ್ಮ ಮನೆಯವ್ರು ಮತ್ತು ಸಾಯಂಕಾಲ ಹೋಗ್ತಾರಲ್ವ, ಅವ್ರು ಸಾಯಂಕಾಲ ಕೂಡ ಮಾಡ್ಕೊಂಬರ್ತಾರೆ. ಸೊ ಹಂಗಾಗಿ ಅಲ್ಲಿಗೆ ಬಿಟ್ಬಿಡ್ತೀನಿ, ಎಲ್ಲ ನಿಂದೇ ಅಪ್ಪ, ಎಲ್ರಿಗೂ ಒಳ್ಳೇದಾಗಲಿ ಕಾಪಾಡು ಅಂತ ಕೇಳ್ಕೊಂಡು ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಂಡು ಬರ್ತೀವಿ ನಾವು.
ಫ್ರೆಂಡ್ಸ್, ನಾವು ಬಂದಿದ್ದೀವಿ ಫ್ರೆಂಡ್ಸ್. ನಮ್ಮ ದಾರ ಫೋಟೋ ತೆಗಿಯಲ್ಲ, ನಿಮ್ಮ ದಾರ ವಿಡಿಯೋ ಮಾಡ್ಕೊಂತೀಯಲ್ಲ ಎಷ್ಟು ನೋಡ.
ಇಲ್ಲಿ ತೆಗಿತಿಲ್ಲ,
ಹಾಂ.
ಇಲ್ಲಿ ಕತ್ತಲ್ಲಿ ಕ್ಲಿಕ್ ಮಾಡ್ತಿಲ್ಲ. ಕಾಲು ಹೆಂಗಾಗಿದಾವೆ ಗೊತ್ತಾ ಫ್ರೆಂಡ್ಸ್? ಯಪ್ಪಾ, ಕಾಲು ಕಾಲಾಗೋದು ಅಳು ಬರ್ತಾ ಇದೆ.
ಫೈನಲಿ ನಾವು ಮತ್ತೆ ರಿಟರ್ನ್ ಆಗಿಬಿಟ್ವಿ. ಅಣ್ಣ ಫೋಟೋ ಶೇಖರ್ ಅಣ್ಣ ಏನಿದ್ರಲ್ಲ, ನಮ್ಮ ಮದುವೆಗೆಲ್ಲ ಫೋಟೋ ತೆಗಿಯಕ್ಕೆ ಬರ್ತಿದ್ರಲ್ವ, ಅವರು ನಾವು ಒಂದು ಆಟೋ ಮಾಡ್ಕೊಂಡು ರಿಟರ್ನ್ ಆಗಿಬಿಟ್ವಿ. ರಿಟರ್ನ್ ಆಗಬೇಕಾದ್ರೆ ಎಷ್ಟು ಜನ ನೋಡಿ, ಇನ್ನೂ 3 ಗಂಟೆ ಆಗಿದೆ ನಾವು ಅಲ್ಲಿ ಬಿಟ್ಟಾಗ, 3:30 ಸುಮಾರಾಗಿತ್ತು, 3:30 4 ಗಂಟೆ ಆಗಿತ್ತು. ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ 5 ಗಂಟೆ ಆಗೋಯಿತು. ನಾವು ಶೇರ್ ಮಾಡ್ಕೊಂಡು ಊರಿಗೆ ಹೋಗ್ಬಿಡೋಣ, ಯಾಕಂದರೆ ಬಸ್ಸಿಗೆ ಕಾಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಬಸ್ ಸಿಕ್ಕಾಪಟ್ಟೆ ರಶ್ಶು, ಅದ್ರಲ್ಲಿ ಬೇರೆ ಬಸ್ಸೇ ಬರ್ತಾಯಿಲ್ಲ. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ಅಣ್ಣ ಅವರಿಬ್ಬರಿದ್ರು ನಾವಿಬ್ಬರು ಇದ್ವಲ್ವ, ಶೇರ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದುಬಿಟ್ವಿ. 800 ರೂಪಾಯಿ ಇಸ್ಕೊಂಡ್ರು ಆಟೋಕ್ಕೆ. ಸೊ ಮತ್ತು ಆದರೆ ಆಗಲಿ ಏನ ಅಂತೇಳಿ ಮನೆಗೆ ಬರೋದು ಮುಖ್ಯ ಆಗಿತ್ತು ನನಗೆ, ಯಾಕಂದರೆ ಕಾಲು ಅಷ್ಟು ನೋವಾಗಿದ್ವು. ಶೂ ಬಿಚ್ಚಿ ಹಣ್ಣು ಒಗೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬೊಬ್ಬೆ ಕಿತ್ಬಿಟ್ಟಿದ್ದಾವೆ ಕಾಲೆಲ್ಲ. ನೋಡೋದೆಲ್ಲ ಫೈನಲಿ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಪಾದಯಾತ್ರೆ ಕಂಪ್ಲೀಟ್ ಮಾಡಿದ್ವಿ. ಮತ್ತೆ ನೆಕ್ಸ್ಟ್ ಇಯರ್ ಮೀಟ್ ಆಗೋಣ. ಅಲ್ಲಿವರೆಗೂ ನನ್ನ ವಿಡಿಯೋನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿ. ಓಕೆನಾ ಫ್ರೆಂಡ್ಸ್, ಬಾಯ್ ಬಾಯ್.